ಕನ್ಯಾ ರಾಶಿ. ಕನ್ಯಾ ರಾಶಿಗೆ ರವಿಯ ಅನುಕೂಲದ ತಿಂಗಳು ಅಂತಂತಾನೆ. ಏಳನೇ ಮನೆಯಲ್ಲಿ ಷಷ್ಠದಲ್ಲಿರ್ತಕ್ಕಂಥವನು ಏಳನೇ ಮನೆಗೆ ಹೋಗ್ತಕ್ಕಂಥದ್ದು ವ್ಯಾವಹಾರಿಕವಾಗಿ ಉತ್ತಮ. ವಿದ್ಯಾರ್ಥಿಗಳಿಗೆ ಮತ್ತು ಬೋಧಕ ವೃತ್ತಿಯವರಿಗೆ, ಟೆಕ್ನಿಕಲ್ಲಾಗಿ ಕೆಲಸ ಮಾಡ್ತಕ್ಕಂಥವರಿಗೆ, ಮೀಡಿಯಾದವರಿಗೆ, ವೈದ್ಯಕೀಯ ವರ್ಗಗಳಿಗೆ ನಾನಾ ಪ್ರಕಾರದಲ್ಲಿ ಏಳಿಗೆಯನ್ನು ಕೊಡ್ತಕ್ಕಂತಹ ತಿಂಗಳು ಕೂಡ ಮಾರ್ಚ್ ತಿಂಗಳಾಗಿದೆ. ಸ ಷಷ್ಠದಲ್ಲಿರ್ತಕ್ಕಂತಹ ಶನಿಯು ಸಪ್ತಮಕ್ಕೆ ಹೋಗ್ತಕ್ಕಂಥದ್ದು ಸ್ವಲ್ಪ ಅದು ದೋಷವೇ. ಸಪ್ತಮಾಷ್ಟಮದ ದೋಷ ಕನ್ಯಾ ರಾಶಿಯವರಿಗೆ ಶುರು ಆಗ್ತಕ್ಕಂಥ ತಿಂಗಳು ಹೌದು. ಆರೋಗ್ಯದ ವಿಷಯದಲ್ಲಿ ಹೆಚ್ಚು ಗಮನ ವಹಿಸಬೇಕು. ತೀರಾ ಅಂದರೆ ವಾತ ಪ್ರಕೋಪಗಳು ಆಗ್ತಕ್ಕಂಥದ್ದು, ಜಂಕ್ ಫುಡ್ ತಿನ್ನೋದು, ವಿಶೇಷವಾಗಿ ಯುವಕರು, ಯುವತಿಯರು, ಮಕ್ಕಳು, ಬೆಳೀತಾ ಇರ್ತಕ್ಕಂಥ ಮಕ್ಕಳು, ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಕಾಳಜಿ ವಹಿಸಬೇಕು ಅವರಿಗೆ. ಸಪ್ತಮಾಷ್ಟಮದಲ್ಲಿ ಶನಿಯು ಸಂಚಾರ ಆಗ್ತಕ್ಕಂಥದ್ದು ಅದು ವಾತ ಪ್ರಕೋಪ ಆಗ್ತದೆ. ಜಂಕ್ ಫುಡ್ಡಿಂದನೇ ವಾತ ಆಗೋದು, ವಾತದಿಂದಲೇ ಬೇರೆ ಎಲ್ಲ ರೋಗಗಳು ಬರೋದು. ಶರೀರದಲ್ಲಿ ವಾತದೋಷ ಆಗೋದು ಯಾವಾಗ? ಜಂಕ್ ಫುಡ್ಡಿಂದ, ಏರೇಟೆಡ್ ಡ್ರಿಂಕ್ಸಿಂದ, ಬಣ್ಣ ಬಣ್ಣದ ತಂಪು ಪಾನೀಯಗಳು, ಬಿಸಿಲು ಬೇರೆ ಬೇಗ ವಿಪರೀತ ಆಗ್ತದೆ. ಸೊ ಇದರಿಂದೆಲ್ಲ ದೋಷಗಳು ಬಂದು ನಾನಾ ಬಗೆಯ ಕಾಯಿಲೆಗಳಿಗೆ, ತೊಂದರೆಗಳಿಗೆ ಕಾರಣ ಆಗ್ತದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಅಂತಂದರೆ ಆಹಾರದ ಬಗ್ಗೆ ಕಾಳಜಿ ಇರಬೇಕು. ಆಹಾರವು ಕೆಟ್ಟಿದೆ, ನಾನು ಬರೀ ಎಕ್ಸರ್ಸೈಸ್ ಮಾಡ್ತೀನಿ ಅಂತಂದರೆ ಆಗಲ್ಲ. ಆಹಾರವು ಸರಿಯಾಗಿ ಇದ್ದರೆ, ಶುದ್ಧವಾಗಿರ್ತಕ್ಕಂಥ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರ, ದೇಹವನ್ನು ಚೆನ್ನಾಗಿ ಹೈಡ್ರೇಟ್ ಆಗಿ ಇಟ್ಕೊಂಡಿರಬೇಕು. ಆವಾಗ ವಾತ ಇಂಬ್ಯಾಲೆನ್ಸ್ ಆಗಲ್ಲ ಬಾಡಿಯಲ್ಲಿ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಇರಲಿ. ಏಕಾದಶದ ಕೇತುವಿನ ಫಲ, ಜನ್ಮ ದಲ್ಲಿ ಇರ್ತಕ್ಕಂತಹ ಕೇತು ವ್ಯಯಕ್ಕೆ ಹನ್ನೆರಡನೇ ಮನೆಗೆ ಹೋಗ್ತಕ್ಕಂತಹ ಒಂದು ಯೋಗ. ಏಕಾದಶಕ್ಕೆ ಹೋಗೋದು ಇನ್ನು ಮುಂದಿನ ಒಂದೂವರೆ ವರ್ಷದ ನಂತರ. ಆದರೆ ಜನ್ಮ ಕೇತುವಿನ ಪರಿಹಾರ, ಸಪ್ತಮದಲ್ಲಿರ್ತಕ್ಕಂತಹ ರಾಹುವಿನ ಪರಿಹಾರವೂ ಆಗ್ತದೆ ಇದೇ ವರ್ಷ. ಈ ಮಾರ್ಚ್ ನಂತರ ಶನಿ ಯುತಿ, ಶನಿ ಮತ್ತು ರಾಹುವಿನ ಯುತಿ ಕಳೆದ ನಂತರ ಕನ್ಯಾ ರಾಶಿಯವರಿಗೆ ಸಾಕಷ್ಟು ಅನುಗ್ರಹ ಆಗ್ತದೆ ರಾಹು ಮತ್ತು ಕೇತುಗಳ ಬದಲಾವಣೆಯಿಂದ. ಅದು ಕೂಡ ಅದಕ್ಕೆ ಶುರು ಆಗೋದು ಈ ಮಾರ್ಚ್ ತಿಂಗಳೇ ಆಗಿದೆ. ಕನ್ಯಾ ರಾಶಿಯವರಿಗೆ ಶ್ರೀ ಗಣಪತಿ ದೇವರು ಮತ್ತು ನಾಗದೇವರ ಅರ್ಚನಾ ಪೂಜೆಗಳು, ಅಭಿಷೇಕ ಪೂಜೆಗಳು, ಪ್ರದಕ್ಷಿಣಾ ನಮಸ್ಕಾರಗಳು ಇದೆಲ್ಲ ಆಗಾಗ ಮಂಗಳವಾರದಂದು, ಬುಧವಾರದಂದು ವಿಶೇಷವಾಗಿ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.